Hi everyone, welcome to my channel. ತಮ್ಮೆಲ್ಲರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ವಿಡಿಯೋದಲ್ಲಿ ತಮಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ 2025-26ನೇ ಸಾಲಿಗೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು, ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ಇಲ್ಲಿ ಅಂತಿಮ ಅಂಕಪಟ್ಟಿ ಹಾಗೂ ಅಂತಿಮ ಮೆರಿಟ್ ಪಟ್ಟಿಯನ್ನು ಜಿಲ್ಲಾವಾರು ಪ್ರಕಟಗೊಳಿಸಿದ್ದಾರೆ. ಹೌದು, ಇಂದು ದಿನಾಂಕ ಮಾರ್ಚ್ 14, 2025ರಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ತಮ್ಮ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟಗೊಳಿಸಿರುತ್ತಾರೆ. ತಾತ್ಕಾಲಿಕ ಅಂಕಪಟ್ಟಿಗೆ ಆಕ್ಷೇಪಣೆಗಳನ್ನು ಸಲ್ಲಿಸಲು ದಿನಾಂಕ ಮಾರ್ಚ್ 13, 2025ರವರೆಗೆ ಅವಕಾಶವನ್ನು ನೀಡಲಾಗಿತ್ತು. ಇದೀಗ ಆಕ್ಷೇಪಣೆಗಳನ್ನು ಪರಿಶೀಲಿಸಿ ಅಂತಿಮ ಅಂಕಪಟ್ಟಿಯನ್ನು ಮತ್ತು ಜಿಲ್ಲಾವಾರು ಅಂತಿಮ ಮೆರಿಟ್ ಪಟ್ಟಿಯನ್ನು ಕೂಡ ಇಲ್ಲಿ ಪ್ರಕಟಗೊಳಿಸಿರುತ್ತಾರೆ. ಇನ್ನು ಇಲ್ಲಿ ಅಂಕಗಳು ಕೆಲವರು ವ್ಯತ್ಯಾಸವಾಗಬಹುದು, ಅದೇ ರೀತಿಯಾಗಿ ಮೆರಿಟ್ ಕೂಡ ವ್ಯತ್ಯಾಸವಾಗಬಹುದು, ಅಂದರೆ ರ್ಯಾಂಕಿಂಗ್ ಕೂಡ ಬದಲಾವಣೆ ಆಗುತ್ತದೆ. ಏಕೆಂದರೆ ಅಂತಿಮ ಕೀ ಉತ್ತರಗಳನ್ನು ಪ್ರಕಟ ಮಾಡಲಾಗಿದ್ದು ದಿನಾಂಕ ಫೆಬ್ರವರಿ 24, 2025ರಂದು. ಆದರೆ ತಾತ್ಕಾಲಿಕ ಅಂಕಪಟ್ಟಿಗೆ ಇನ್ನೂ ಹೆಚ್ಚಿನ ಅಂಕಗಳು ಬರಬೇಕಾಗಿತ್ತು ಅನ್ನುವರು ಕೂಡ ಇಲ್ಲಿ ಆಕ್ಷೇಪಣೆಗಳನ್ನು ಸಲ್ಲಿಸಿದ್ರು. ಹಾಗಾಗಿ ಇನ್ನು ಇವತ್ತು ಅಂತಿಮ ಅಂಕಪಟ್ಟಿಯನ್ನು ಇಲ್ಲಿ ಜಿಲ್ಲಾವಾರು ಪ್ರಕಟಗೊಳಿಸಿರುತ್ತಾರೆ. ಇನ್ನು ಈ ಅಂತಿಮ ಅಂಕಪಟ್ಟಿ ಮತ್ತು ಅಂತಿಮ ಮೆರಿಟ್ ಪಟ್ಟಿಯನ್ನು ಜಿಲ್ಲಾವಾರು ಪ್ರಕಟ ಮಾಡಿದ್ದು ಇದೇ ಅಂತಿಮ ಮೆರಿಟ್ ಪಟ್ಟಿ ಹಾಗೂ ಇನ್ನು ಬದಲಾವಣೆಗೆ ಅವಕಾಶ ಇರುವುದಿಲ್ಲ. ಹಾಗಾದರೆ ಈ ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿಯನ್ನು ವೀಕ್ಷಿಸುವುದು ಹೇಗೆ? ತಮ್ಮ ಮಗ ಅಥವಾ ಮಗಳು ಅಥವಾ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದರೆ ತಾವು ಸಿಂಪಲ್ ಆಗಿ ನಾನು ಹೇಳ್ತಾ ಇದ್ದೀನಿ, ಈ ಸ್ಟೆಪ್ಗಳನ್ನು ಫಾಲೋ ಮಾಡಿ ಹಾಗೂ ನಿಮ್ಮ ಮಕ್ಕಳ ಅಥವಾ ವಿದ್ಯಾರ್ಥಿಗಳ ಇಲ್ಲಿ ಅಂತಿಮ ಅಂಕಪಟ್ಟಿಯನ್ನು ಮತ್ತು ಜಿಲ್ಲಾವಾರು ಅವರು ಪಡೆದುಕೊಂಡಂತಹ ಮೆರಿಟ್ ಪಟ್ಟಿಯನ್ನು ವೀಕ್ಷಿಸಬಹುದಾಗಿದೆ. ಪ್ರಾರಂಭದಲ್ಲಿ ತಾವು ಗೂಗಲ್ಗೆ ಹೋಗಿ ಅಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರ ವೆಬ್ಸೈಟ್ kea.kar.nic ಅಂತ ಎಂಟ್ರಿ ಮಾಡಿ. ನಂತರ ಅಲ್ಲಿ CET online ಅಂತ ಫಸ್ಟಿಗೆ ಬರುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಬೇಕು. ತದನಂತರ ಅಲ್ಲಿ ಇತ್ತೀಚಿನ ಪ್ರಕಟಣೆಗಳು ಅಂತ ಬರುತ್ತೆ. ಅಲ್ಲಿ 14/3/2025ರ ಜಿಲ್ಲಾವಾರು ಅಂತಿಮ ಅಂಕಪಟ್ಟಿ ಹಾಗೂ ಮೆರಿಟ್ ಪಟ್ಟಿಯನ್ನು ಕ್ಲಿಕ್ ಮಾಡಬೇಕು. ನಂತರ ಅಲ್ಲಿ ಜಿಲ್ಲೆಗಳು ಎಂದಾದಲ್ಲಿ ನಿಮ್ಮ ಮಗ ಅಥವಾ ಮಗಳು ಬರೆದಂತಹ ಪರೀಕ್ಷೆ ಬರೆದಂತಹ ಜಿಲ್ಲೆ ಯಾವುದು ಅದನ್ನು ಕ್ಲಿಕ್ ಮಾಡಬೇಕು. ಆಗ ಇಡೀ ಜಿಲ್ಲೆಯ ಲಿಸ್ಟ್ ಓಪನ್ ಆಗುತ್ತೆ. ತಾವು ಏನು ಮಾಡ್ಬೋದು ಅಂದರೆ ಸರ್ಚ್ ಮಾಡೋದ್ರ ಮೂಲಕ ತಮ್ಮ ಮಗ ಅಥವಾ ಮಗಳ ರಿಸಲ್ಟನ್ನು ವೀಕ್ಷಿಸಬಹುದು. ಸರಿಯಾಗಿ ನಿಮ್ಮ ಮಗ ಅಥವಾ ಮಗಳ ಹೆಸರನ್ನು ಟೈಪ್ ಮಾಡಿದರೆ ಡೈರೆಕ್ಟ್ ಅವ್ರ ಹೆಸರೇ ಬರುತ್ತೆ. ಇನ್ನು ಇದೇ ಮೆರಿಟ್ ಪಟ್ಟಿಯ ಆಧಾರದ ಮೇಲೆ ಅಂತಿಮವಾಗಿ ಮೊದಲ ರೌಂಡ್ಗೆ, ಮೊದಲ ಸುತ್ತಿನ ಕೌನ್ಸಿಲಿಂಗ್ಗೆ ಅವಕಾಶವನ್ನು ನೀಡಲಾಗುತ್ತದೆ. ಹಾಗಾಗಿ ಇದೇ ಫೈನಲ್ ಆಗಿರುತ್ತೆ. ಮತ್ತು ಇಲ್ಲಿ ನೇಮಕಾತಿ ಹೇಗೆ ನಡೀತದೆ ಅಂದರೆ ಸರ್ಕಾರದ ನಿಯಮಾವಳಿಗಳ ಪ್ರಕಾರ ಮೆರಿಟ್ ಪಟ್ಟಿ ಆಗಿರ್ಬೋದು, ಅಂದರೆ ಅಂತಿಮವಾಗಿ ಪಡೆದಂಥ ಅಂಕಗಳು ಹಾಗೂ ಸರ್ಕಾರದ ಮೀಸಲಾತಿ ನೀತಿಗಳು ಮತ್ತು ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸುವಾಗ ನೀಡಿದ ಶಾಲಾವಾರು ಆದ್ಯತೆ ಅನುಸಾರ ಇಲ್ಲಿ ಕೌನ್ಸಿಲಿಂಗ್ ನಡೆಯುತ್ತದೆ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.